ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಬೆಳಗಲಿಯ ನೂರಾನಿ ಮಸೀದಿ ಹಿಂಭಾಗದಲ್ಲಿ ದಸ್ತಗೀರ್ ಪೆಂಡಾರಿ ಇವರ ಮನೆ ಮೇಲೆ ಸಿನಿಮಾ ರೀತಿಯಲ್ಲಿ ದುಷ್ಕರ್ಮಿಗಳು ಮನೆಗೆ ಬೆಂಕಿ ಹಚ್ಚಿ ಮೂರು ಜನರ ಜೀವ ತೆಗೆದುಕೊಂಡ ವಿಕೃತ ಮನಸ್ಥಿತಿ ಹೊಂದಿದ ದುಷ್ಕರ್ಮಿ ಅಮೀನ್ ಸಾಬ್ ಶಿರಾಜ್ ಸಾಬ್ ಪೆಂಡಾರಿ ಈತ ದಸ್ತಗೀರ್ ಸಾಬ್ ಪೆಂಡಾರಿ ಅವರ ಕುಟುಂಬವನ್ನೇ ಸರ್ವನಾಶ ಮಾಡಲು ಹೊಂಚು ಹಾಕಿದ್ದ. ಅಂದಾಜು ಇನ್ನೂರ ಐವತ್ತು ಲೀಟರ್ ಪೆಟ್ರೋಲ್ ಸಿಂಟ್ಯಾಕ್ಸ್ ನಲ್ಲಿ ತುಂಬಿಕೊಂಡು ಟೂ ಎಚ್ ಪಿ ನೀರು ಎತ್ತುವ ಪಂಪ್ ಸೆಟ್ ಸಹಾಯದಿಂದ ಅವರ ಮನೆ ಮೇಲೆ ಸಿಂಪಡಿಸಿ ಬೆಂಕಿ ಹಚ್ಚಿ ದುಷ್ಕೃತ್ಯ ಮಾಡಿದ್ದು ನೀವೆಲ್ಲರೂ ಕಣ್ಣಾರೆ ನೋಡಿದ್ದೀರಿ. ಇವತ್ತು ಪೊಲೀಸ್ ಸಿಬ್ಬಂದಿಯವರು ಆರೋಪಿಯಾದ ಅಮೀನ್ ಸಾಬ್ ಶಿರಾಜ್ ಸಾಬ್ ಪೆಂಡಾರಿ ಈತನನ್ನ ಸ್ಥಳ ಮೆಜರ್ಮೆಂಟ್ ಮಾಡಲು ಆ ಮನೆಗೆ ಬೆಂಕಿ ಹಚ್ಚಲು ಉಪಯೋಗಿಸಿದ ವಸ್ತುಗಳನ್ನ ಎಲ್ಲೆಲ್ಲಿ ಖರೀದಿ ಮಾಡಿದ್ದನೋ ಆ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಮೆಜರ್ಮೆಂಟ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆ ಕುಟುಂಬವನ್ನ ಸರ್ವನಾಶ ಮಾಡಲು ಹೊಂಚು ಹಾಕಿದ ವ್ಯಕ್ತಿಯನ್ನ ನೋಡಲು ಸಾವಿರಾರು ಜನ ಬಸವೇಶ್ವರ ವೃತ್ತದಲ್ಲಿ ಸೇರಿಕೊಂಡಿದ್ರು. ಈ ಸಮಯದಲ್ಲಿ ಸೇರಿಕೊಂಡ ಜನರು ಈತನಿಗೆ ಕಾನೂನು ರೀತಿಯಲ್ಲಿ ಘೋರ ಶಿಕ್ಷೆ ಆಗಬೇಕು ಎಂದು ಶಾಪ ಹಾಕಿದ್ರು. ವರದಿ ಮಹಾಲಿಂಗ್ ಅಂಬಲ್ಚರಿ, JBTV News, Mahalingpur. ಈ ವಿಡಿಯೋ ತಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಸಾಹೇಬ್ರ ನಮಸ್ಕಾರ.